ಬೆಳಗಾವಿ ಜಿಲ್ಲಾಧಿಕಾರಿ ವಿರುದ್ಧ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾಗೆ ದೂರು ನೀಡಿರುವ ಮಹಾರಾಷ್ಟ್ರದ ಸಂಸದ ದೈರ್ಯಶೀಲ ಮಾನೆ ವಿರುದ್ಧ ಕರವೇ ನಾರಾಯಣಗೌಡ ಬಣದ ಕಾರ್ಯಕರ್ತರು ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿಯಲ್ಲಿ ಅದ್ದೂರಿಯಾಗಿ ಆಚರಿಸುವ ಕನ್ನಡ ರಾಜ್ಯೋತ್ಸವದ ವಿರುದ್ಧವಾಗಿ ಎಂಇಎಸ್ ಆಚರಿಸುವ ಕರಾಳ ದಿನಾಚರಣೆಗೆ ಧೈರ್ಯಶೀಲ ಮಾನೆಗೆ ಕಾನೂನು ಸುವ್ಯವಸ್ಥೆಯ ಹಿತದೃಷ್ಟಿಯಿಂದ ಅವರನ್ನು ಬೆಳಗಾವಿಯ ಪ್ರವೇಶ ನಿಷೇಧ ಮಾಡಿದ್ದ ಬೆಳಗಾವಿಯ ಜಿಲ್ಲಾಧಿಕಾರಿ ವಿರುದ್ಧ ಓಂ ಬಿರ್ಲಾ ಅವರಿಗೆ ದೂರು ನೀಡಿದ್ದನ್ನು ಖಂಡಿಸಿದರು. ಧೈರ್ಯಶೀಲ ಮಾನೆ ಗಡಿ ವಿಷಯದ ಕುರಿತು ಪದೇ ಪದೇ ಕಾಲು ಕೆದರಿ ಜಗಳವಾಡುತ್ತಿರುವುದು ಇದು ಹೊಸದಲ್ಲ. ಇವರ ವಿರುದ್ಧ ನಮ್ಮ ಬೆಳಗಾವಿಯ ಸಂಸದರು ಸಹ ದೂರು ನೀಡಬೇಕೆಂದು ಒತ್ತಾಯಿಸಿದರು. ಕರವೇ ನಾರಾಯಣಗೌಡ ಬಣದ ಜಿಲ್ಲಾಧ್ಯಕ್ಷ ದೀಪಕ್ ಗುಡುಗನಟ್ಟಿ, ಉಪಾಧ್ಯಕ್ಷ ಗಣೇಶ್ ರೋಕಡೆ, ಸುರೇಶ್ ಗವನ್ನವರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಏನು ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ್ ಮಾನೆ ಇವತ್ತು ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಮೇಲೆ ಹಕ್ಕುಚ್ಯುತಿ ಮಂಡನೆ ಮಾಡೋಗೋಸ್ಕರ ಲೋಕಸಭೆಯ ಸ್ಪೀಕರ್ ಅವ್ರಿಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ಖಂಡಿಸ್ತದ. ಇವರು ಒಬ್ಬ ಸಂಸದರಾಗಿ ತಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ, ತಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಶ್ರಮಿಸುವಂತವ್ರು. ಅದನ್ನ ಮಾಡೋದು ಬಿಟ್ಟು ಪಕ್ಕದ ರಾಜ್ಯಕ್ಕೆ ಬಂದು ಇಲ್ಲಿಯ ಭಾಷಾ ಸಾಮರಸ್ಯಕ್ಕೆ, ಇಲ್ಲಿಯ ಕಾನೂನು ಸುವ್ಯವಸ್ಥೆ ಹದಗೆಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೊದಲು ಅವ್ರ ಮೇಲೆ ಹಕ್ಕುಚ್ಯುತಿಯನ್ನ ಮಂಡಿಸ್ಬೇಕು, ಅವರ ಸದಸ್ಯತ್ವವನ್ನ ಕೇಂದ್ರ ಸರ್ಕಾರ ರದ್ದುಗೊಳಿಸ್ಬೇಕು ಅಂತ ನಾವು ಒತ್ತಾಯವನ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಇವತ್ತು ಬೆಳಗಾವಿಯ ಜಿಲ್ಲಾಧಿಕಾರಿಗಳು ಕನ್ನಡದ ನೆಲಕ್ಕೋಸ್ಕರ ಕನ್ನಡದ ಕಳಕಳಿ ಇಟ್ಕೊಂಡು ಒಂದು ಕೆಲಸವನ್ನ ಮಾಡುವಂತ ಸಂದರ್ಭದೊಳಗಡೆ ಎಲ್ಲೋ ಅವರ ಅಧಿಕಾರಕ್ಕೆ ಅಡ್ಡಿಪಡಿಸ್ಬೇಕು ಅಂತ ಹೇಳಿ ಇಂತ ಒಂದು ಕೃತ್ಯವನ್ನ ಮಹಾರಾಷ್ಟ್ರದ ಸಚಿವರುಗಳು, ಮಹಾರಾಷ್ಟ್ರದ ಸಂಸದರು, ಮಹಾರಾಷ್ಟ್ರದ ಜನಪ್ರತಿನಿಧಿಗಳು ಮಾಡ್ಕೊಂತ ಬರ್ತಾ ಇದ್ದಾರೆ. ಇದೊಂದೇ ಅಲ್ಲ, ಪ್ರತಿ ಸಲಾನು ಕೂಡ ಮಹಾರಾಷ್ಟ್ರದೊಳಗ ತಮ್ಮ ರಾಜಕಾರಣವನ್ನ ಮಾಡ್ಬೇಕು ಅಂದ್ರ, ತಮ್ಮ ಬೇಳೆ ಬೇಯಿಸ್ಕೊಳ್ಬೇಕಂದ್ರೆ ಗಡಿ ವಿದ ವಿವಾದವನ್ನ ಖ್ಯಾತೆ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ಮಾಡೋದ್ರ ಮುಖೇನವಾಗಿ ಆ ಸಂಸದನಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವು ಪ್ರತಿ ಸಲನೂ ಬೆಳಗಾವಿ ಮುಖೇನವಾಗನ ನೀವು ದೆಹಲಿಗೆ ಹೋಗ್ಬೇಕಾಗತ್ತ ಮಾನ್ಯ ಸಂಸದ್ರೆ. ಬಾರಿ ಎಚ್ಚೆತ್ಕೊಂಡು ಕೆಲಸವನ್ನ ಮಾಡ್ರಿ, ಎಚ್ಚೆತ್ಕೊಂಡು ನಿಮ್ಮ ಬಾಯನ್ನ ಹರಿಬಿಡ್ರಿ. ಯಾಕಂದ್ರೆ ಬೆಳಗಾವಿಯ ವಿಮಾನ ನಿಲ್ದಾಣದಿಂದ ನೀವು ದೆಹಲಿ ಮುಖಾಂತರ ನಿಮ್ಮ ಸಂಸತ್ ಭವನವನ್ನ ತಲುಪ್ತೀರಿ. ಅದನ್ನ ಮರೆತು ನೀವು ಏನಾದ್ರೂ ಬೆಳಗಾವಿಯ ಒಬ್ಬ ಸಾಮಾನ್ಯ ಅಧಿಕಾರಿ ಬಗ್ಗೆ ಮಾತಾಡಿದ್ರು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸುವುದಿಲ್ಲ, ಯಾವುದೇ ಕಾರಣಕ್ಕೂ ನಾವು ಬಿಡುವುದಿಲ್ಲ. ತಕ್ಷಣವೇ ನಮ್ಮ ಸಂಸದರು, ಕರ್ನಾಟಕದ ಇಪ್ಪತ್ತೆಂಟು ಸಂಸದರು ಕೂಡ ಈ ವಿಚಾರದೊಳಗ ಪಕ್ಷಾತೀತವಾಗಿ ಎಲ್ಲಾರು ಒಂದ್ ಕಡೆ ಒಗ್ಗೂಡಿ ನೀವು ಸರ್ವ ಪಕ್ಷಗಳ ನಿಯೋಗ ನೀವು ಕೂಡ ಸ್ಪೀಕರ್ ಅವರನ್ನ ಭೇಟಿ ಮಾಡಿ ತಕ್ಷಣವೇ ಉದ್ದಟತನ ಮಾಡ್ತಾ ಇರುವಂತಹ ಹಿಂಸಾ ಸಂಸದನ ಮೇಲೆ ಸೂಕ್ತವಾದಂತ ಕ್ರಮವನ್ನ ತಗೊಳ್ಬೇಕು, ಅವನ ಸದಸ್ಯವನ್ನ ರದ್ದುಗೊಳಿಸ್ಬೇಕು. ಮತ್ತು ನಾನು ಕೇಂದ್ರ ಸರ್ಕಾರಕ್ಕೆ ಒಂದು ಸಲಹೆಯನ್ನ ಕೊಡ್ತೀನಿ, ಆದಷ್ಟು ಬೇಗ ಧೈರ್ಯಶೀಲ ಮಾನೆಯವರನ್ನ ಮಾನಸಿಕ ಅಸ್ವಸ್ಥ ಅಸ್ವಸ್ಥ ಆಸ್ಪತ್ರೆಗೆ ಸೇರಿಸ್ಬೇಕು ಅಂತ ಹೇಳಿ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ.
Kolkar, K M M news, Belagavi.